Hi friends, welcome to Aadus kitchen. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹಲಸಿನ ಹಣ್ಣಿನ ಕಡುಬುನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರೋರು ಎಲ್ರಿಗೂ thanks. Subscribe ಮಾಡದೆ ವಿಡಿಯೋನ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಹಲಸಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಹಲಸಿನ ಹಣ್ಣಿಂದ ತುಂಬ ರೆಸಿಪಿಗಳನ್ನ ಮಾಡ್ಬೋದು. ನಾನು ಹಲಸಿನ ಹಣ್ಣಿನ ಕಡುಬುನ ಮಾಡಿದ್ದೀನಿ, ಇದು ತುಂಬಾ ರುಚಿಯಾಗಿರುತ್ತೆ. ಈಗ ಹಲಸಿನ ಹಣ್ಣಿನ ಕಡುಬುನ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಪಾತ್ರೆಗೆ ಒಂದು ಬೌಲಷ್ಟು ದಪ್ಪ ದಪ್ಪಕ್ಕೆ ಪೌಡ್ರ್ ಮಾಡ್ಕೊಂಡಿದ್ದೀನಿ ಬೆಲ್ಲನ. ಒಂದು ಬೌಲಷ್ಟು ಬೆಲ್ಲನ ಹಾಕ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಕ ಅದೇ ಬೌಲಲ್ಲಿ ಒಂದು ಅರ್ಧ ಬೌಲಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ನೀರನ್ನ ಸೇರಿಸಿ ಅದನ್ನು ಕಾಯಕ್ಕೆ ಇಟ್ಕೊಳ್ಳಿ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು. ಇದನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಅದು ಬೆಲ್ಲ ಕರಗೋ ಅಷ್ಟೊತ್ತಿಗೆ ನಾವು ಇಲ್ಲಿ ಹಲಸಿನ ಹಣ್ಣನ್ನ ಕಟ್ ಮಾಡ್ಕೊಳ್ಳೋಣ. ಇದರಲ್ಲಿ ಅರ್ಧ ಹಲಸಿನ ಹಣ್ಣನ್ನ ಮಾತ್ರ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಹಲಸಿನ ಹಣ್ಣದ್ದು ಬೀಜನ ತೆಗ್ದು ಚಿಕ್ಕ ಚಿಕ್ಕದಾಗಿ ಹಲಸಿನ ಹಣ್ಣನ್ನ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ದಪ್ಪ ದಪ್ಪದಾಗಿ ಕಟ್ ಮಾಡ್ಕೋಬೇಡಿ. ಈ ಥರ ಸಣ್ಣದಾಗಿ ನೀಟಾಗಿ ಕಟ್ ಮಾಡ್ಕೋಬೇಕು. ಇದು ಮಕ್ಕಳಿಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಈ ಥರ ಡಿಫ್ರೆಂಟಾಗಿ ಏನಾರ ಮಾಡಿಕೊಟ್ಟಾಗ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇನ್ನೇನು ಸೀಸನ್ ಮುಗಿಯೋಕೆ ಬಂದಿದೆ ಹಲಸಿನ ಹಣ್ಣು ಹಲಸಿನ ಹಣ್ಣಿಂದು. ಮಿಸ್ ಮಾಡದೆ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ನಾನು ಬೆಲ್ಲ ಹಾಕೊಂಡಲ್ಲ ಆವಾಗಲೇ, ಅದೇ ಬೌಲಲ್ಲಿ ಒಂದು ಬೌಲ್ ಆಗುವಷ್ಟು ನಾನು ಹಲಸಿನ ಹಣ್ಣನ್ನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲ ನೋಡಿ ಚೆನ್ನಾಗಿ ಕರಗಿದೆ ಬೆಲ್ಲ. ಇದರಲ್ಲಿ ನಾನು ಅರ್ಧದಷ್ಟನ್ನ ಸಪ್ರೇಟಾಗಿ ಬಟ್ಲಿಗೆ ಎತ್ತಿಟ್ಕೊತಾ ಇದ್ದೀನಿ. ಇದನ್ನ ಆಮೇಲೆ ಯೂಸ್ ಮಾಡ್ಕೊತೀನಿ ನಾನು. ಆಮೇಲೆ ಏನಕ್ಕೆ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ ನಾನು. ನೋಡಿ, ಅರ್ಧದಷ್ಟು ಮಾತ್ರ ಬಿಟ್ಕೊಂಡಿದ್ದೀನಿ. ಅಂದರೆ ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬೇಕಾಗುತ್ತೆ. ಈಗ ನಾನು ಕಟ್ ಮಾಡ್ಕೊಂಡಿರೋ ಅಂಥ ಹಲಸಿನ ಹಣ್ಣನ್ನ ಆ ಬೆಲ್ಲದ ಪಾಕಕ್ಕೆ ಸೇರಿಸ್ತಾ ಇದ್ದೀನಿ. ಅಂದರೆ ಪಾಕ ಎಲ್ಲ ಏನು ಬರೋದು ಬೇಡ, ಬೆಲ್ಲ ಜಸ್ಟ್ ಕರಗಿದ್ರೆ ಸಾಕು. ಈಗ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಬಾಡಿಸ್ಕೋಬೇಕು ನೀವು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು. ನೋಡಿ, ಆ ಬೆಲ್ಲದ ನೀರ್ ಜೊತೆ ಇದೆಲ್ಲ ಹೊಂದ್ಕೋಬೇಕು ಚೆನ್ನಾಗಿ. ಅಂದರೆ ಹೂರ್ಣ ಥರ ಚೆನ್ನಾಗಿ ಬರಬೇಕದು, ಅಂಟು ಥರ. ಅಲ್ಲಿವರೆಗೂ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಷ್ಟರಲ್ಲಿ ನಾವು ಮಿಕ್ಕಿ ಸ್ವಲ್ಪ ಇನ್ನೂ ಒಂದು ಕಪ್ಪಷ್ಟು ಹಲಸಿನ ಹಣ್ಣನ್ನ ರುಬ್ಕೊಳ್ಳೋಣ. ಒಂದು ಕಪ್ಪಷ್ಟು ಕಟ್ ಮಾಡಿ ಅಲ್ಲ ಇದಕ್ಕೆ ಹಾಕೊಂಡಿದ್ವಿ. ಈಗ ಒಂದು ಕಪ್ಪಷ್ಟು ನುಣ್ಣಗೆ ರುಬ್ಕೋಬೇಕು. ಇದನ್ನ ಹಾಗೆ ನೀಟಾಗಿ ತಿರುಗಿಸ್ತಾ ಇರಿ, ಇಲ್ಲಾಂದ್ರೆ ತಳ ಹಿಡಿದ್ಬಿಡುತ್ತೆ. ನೋಡಿ, ಈ ಥರ ನೀರು ನೀರೆಲ್ಲ ಇರಬಾರ್ದು, ನೀಟಾಗಿ ಡ್ರೈ ಆಗಬೇಕದು. ಈಗ ಒಂದು ಪಾ ಬೌಲ್ನ ತಗೊಂಡು ನಾನಿಲ್ಲಿ ಎರಡು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ತಗೊತಾ ಇದ್ದೀನಿ. ನಾನು ಅವಾಗೆ ತೋರಿಸಿದ್ನಲ್ಲ, ಅದೇ ಬೌಲಲ್ಲೇ ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕೊತಾ ಇದ್ದೀನಿ.
ನೋಡಿ, ಆಗಲೇ ಒಂದು ಕಪ್ ಹಾಕೊಂಡೆ, ಈಗ ಒಂದು ಕಪ್ ಹಾಕೊತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳೋಣ. ಈಗ ರುಬ್ಬಿಟ್ಕೊಂಡಿರೋ ಅಂಥ ಹಲಸಿನ ಹಣ್ಣನ್ನ ಅಕ್ಕಿ ಹಿಟ್ಟು ಜೊತೆಗೇನೆ ಹಾಕೊಳ್ಳೋಣ. ಇದು ಅಷ್ಟೇ ತರಿ ತರಿ ಇರಬಾರ್ದು, ನೈಸಿಗೆ ರುಬ್ಕೊಂಡಿರ್ಬೇಕು ನೀವು ಹಲಸಿನ ಹಣ್ಣನ್ನ. ನೋಡಿ, ರುಬ್ಬಿರೋ ಅಂತ ಎಲ್ಲ ಹಲಸಿನ ಹಣ್ಣಿನ ಪೇಸ್ಟನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ನಾನು ಹಾಗೆ ಬೆಲ್ಲನ ಬೆಲ್ಲದ ನೀರನ್ನ ಸ್ವಲ್ಪ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನು ಈ ಅಕ್ಕಿ ಹಿಟ್ಟು ಜೊತೆಗೆ ಹಾಕಿ ಕಲಿಸ್ಕೊಳ್ಳೋಣ. ನಿಮಗೆ ಒಳಗಡೆ ಸ್ಟಫಿಂಗ್ ಮಾಡಿರೋ ಹಲಸಿನ ಹಣ್ಣು ಮಾತ್ರ ಸ್ವೀಟ್ ಇರುತ್ತೆ, ಮೇಲ್ಗಡೆ ಕೋಟಿಂಗಿಗೆ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿರೋದು ಸಪ್ಪೆ ಸಪ್ಪೆ ಇರುತ್ತಲ್ವ, ಅದಕ್ಕೋಸ್ಕರ ಇದಕ್ಕೂ ಸ್ವಲ್ಪ ಬೆಲ್ಲನ ಕರಗಿಸ್ಕೊಂಡು ಹಾಕೋಬೇಕಾಗುತ್ತೆ. ನಿಮಗೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ಹಾಕೊಂಡಾದ್ಮೇಲೆ ಚೆನ್ನಾಗಿ ಸಾಫ್ಟಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ನಾದಿ ಗಟ್ಟಿ ಕಲಿಸ್ಕೋಬಾರ್ದು, ಸ್ವಲ್ಪ ಸಾಫ್ಟಾಗಿರಬೇಕು. ಈ ಥರ ಚೆನ್ನಾಗೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು, ಎಷ್ಟು ಬೇಕಷ್ಟು ನೀರನ್ನ ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ತುಂಬ ಸಾಫ್ಟಾಗಿ ಬರುತ್ತಿದ್ದು ಹಿಟ್ಟು. ಈಗ ನಾನು ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಹಾಕೊಳ್ಳಿ. ತುಪ್ಪ ಹಾಕೊಳ್ಳೇಬೇಕು ಅಂತ ಏನಿಲ್ಲ, ಫ್ಲೇವರ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಹಾಕೊತಾ ಇದ್ದೀನಿ. ನೀವು ಇಲ್ಲಾಂದರೆ ಎಣ್ಣೆ ಕೂಡ ಹಾಕೋಬೋದು ಒಂದು ಸ್ಪೂನಷ್ಟು. ತುಪ್ಪನ ಹಾಕೊಂಡಾದ್ಮೇಲೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಿಮಗೆ ಕಲಸುವಾಗಲೇ ಗೊತ್ತಾಗ್ತಾ ಇದೆ ಅನಿಸುತ್ತೆ, ತುಂಬ ಗಟ್ಟಿ ಇಲ್ಲ, ಸಾಫ್ಟಾಗಿದೆ ಹಿಟ್ಟು. ಗಟ್ಟಿ ಕಲಿಸ್ಕೋಬಾರ್ದು, ಗಟ್ಟಿ ಕಲಿಸ್ಕೊಂಡ್ರೆ ಚೆನ್ನಾಗಿರಲ್ಲ. ಈ ಥರ ಸಾಫ್ಟಾಗಿರಬೇಕು ಹಿಟ್ಟು. ಈ ಥರ ಚೆನ್ನಾಗೆ ನಾದ್ಕೊಳ್ಳಿ. ನೋಡಿ, ಎಷ್ಟು ಸಾಫ್ಟಾಗಿದೆ. ಈ ಥರ ಸಾಫ್ಟಾಗಿ ಕಲಿಸ್ಕೋಬೇಕು. ಈ ಥರ ಸಾಫ್ಟಾಗಿ ಕಲಸಿಟ್ಟಾದ್ಮೇಲೆ ಇದನ್ನು ಸೈಡಿಗೆ ಇಡೋಣ. ಈಗ ನೋಡಿ, ಬೆಲ್ಲ, ತೆಂಗಿನಕಾಯಿ ಮತ್ತು ಹಲಸಿನ ಹಣ್ಣನ್ನು ಹಾಕಿದ್ವಲ್ಲ, ಇದು ಫುಲ್ಲು ನೀರೆಲ್ಲ ಡ್ರೈ ಆಗಿದೆ. ನೋಡಿ, ನೀಟಾಗಿ ಹೊಂದ್ಕೊಂಡಿದೆ ಮೂರೂ. ಈ ಥರ ಚೆನ್ನಾಗಿ ಹೊಂದ್ಕೋಬೇಕು ಎಲ್ಲ, ಆಗ ನಿಮಗೆ ಸ್ಟಫಿಂಗಿಗೆ ಚೆನ್ನಾಗಿ ಬರುತ್ತೆ. ಇಷ್ಟ ಆದರೆ ಸಾಕು. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಈಗ ನಾನು ಹಲಸಿನ ಹಣ್ಣಿನ ಎಲೆನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನೀರಲ್ಲಿ ವಾಶ್ ಮಾಡ್ಕೋಬೇಕು, ಧೂಳೆಲ್ಲ ಇರುತ್ತೆ ಎಲೆನಲ್ಲಿ. ಈ ಥರ ಚೆನ್ನಾಗಿ ವಾಶ್ ಮಾಡ್ಕೊಂಡು ಹಲಸಿನ ಎಲೆನ ನೀಟಾಗಿ ಕೋನ್ ಶೇಪಿಗೆ ಮಾಡ್ಕೊಳ್ಳಿ. ಸ್ವಲ್ಪ ದೊಡ್ಡ ದೊಡ್ಡ ಎಲೆ ಆದರೆ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿದೆ. ನಮ್ಮನೆ ಹತ್ರ ಇರೋ ಹಲಸಿನ ಮರದ ಎಲೆ ಸ್ವಲ್ಪ ಚಿಕ್ಕ ಚಿಕ್ಕದಿದೆ. ಸ್ವಲ್ಪ ದೊಡ್ಡ ದೊಡ್ಡ ಎಲೆಗಳಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನೀಟಾಗಿ ಕೋನ್ ಶೇಪಲ್ಲಿ ಮಾಡ್ಕೊಂಡು ಈ ಬಿಳಿ ಹಂಚಿ ಕಡ್ಡಿ ಬರುತ್ತಲ್ವ, ಅಥವಾ ನಿಮ್ಮ ಹತ್ರ ಯಾವ ಥರ ಕಡ್ಡಿ ಇರುತ್ತೆ ಅದನ್ನೇ ಹಾಕೋಬೋದು. ಈ ಥರ ನೋಡಿ, ಕಡ್ಡಿಯಿಂದ ಇದನ್ನು ಲಾಕ್ ಮಾಡಬೇಕು ನೀಟಾಗೆ, ಆವಾಗ ಬಿಚ್ಕೊಳ್ಳಲ್ಲ ನಿಮಗೆ. ನೋಡಿ, ಒಂದೇ ಒಂದು ಹತ್ರ ಲಾಕ್ ಮಾಡಿಕೊಂಡ್ರೆ ಸಾಕು. ಈ ಥರ ಕೋನ್ ಥರ ನೀಟಾಗಿ ಎಲ್ಲ ಎಲೆಗಳನ್ನೂ ಮಾಡಿಟ್ಕೋಬೇಕು.
ನೋಡಿ, ತುಂಬಾ ಈಸಿ ಮಾಡೋದು. ಈ ಥರ ಒಂದು ರೋಲ್ ಸುತ್ತಬಿಟ್ಟು ಸ್ವಲ್ಪ ಸ್ಪ್ರೆಡ್ ಮಾಡ್ಕೋಬೇಕು ಮಿಡಲಲ್ಲಿ. ಅದೇ ಎಲೆ ಸ್ವಲ್ಪ ಚಿಕ್ಕದಿದೆ ಇದು, ದೊಡ್ಡ ದೊಡ್ಡ ಎಲೆ ಆದರೆ ತುಂಬ ಚೆನ್ನಾಗಿ ಬರುತ್ತೆ ದೊಡ್ಡ ದೊಡ್ಡದಾಗೆ. ನೋಡಿ, ಈ ಥರ ಮಾಡ್ಕೊಂಡಾದ್ಮೇಲೆ ಈ ಥರ ಕಡ್ಡಿನ ಒಂದು ಸ್ವಲ್ಪ ಕಡ್ಡಿನ ಮುರ್ಕೊಂಡು ನೀಟಾಗಿ ಸೈಡಲ್ಲಿ ಲಾಕ್ ಮಾಡ್ಕೊಳ್ಳಿ. ನೋಡಿ, ಒಂದು ಕಡೆ ನಿಮಗೆ ಲಾಕ್ ಮಾಡಿದ್ರೆ ಅದು ನೀಟಾಗಿ ಸ್ಟಿಫಾಗಿರುತ್ತೆ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಇಷ್ಟು ಮಾಡಿಕೊಂಡ್ರೆ ಸಾಕು. ಈ ಥರ ಎಲ್ಲ ಎಲೆಗಳನ್ನ ಮಾಡಿಟ್ಕೊತಾ ಇದ್ದೀನಿ. ನೋಡಿ, ಇದೇ ರೀತಿ ನಾನು ಎಲ್ಲ ಎಲೆಗಳನ್ನ ಕೋನ್ ಥರ ಮಾಡಿಟ್ಕೊಂಡಿದ್ದೀನಿ. ಈಗ ನಾವು ಆವಾಗಲೇ ಅಕ್ಕಿ ಹಿಟ್ಟನ್ನು ಕಲಿಸ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಅಂದರೆ ನಿಮಗೆ ಎಲೆಗೆ ಎಷ್ಟು ಹಿಡ್ಸುತ್ತೆ ನೋಡ್ಕೊಳ್ಳಿ. ದೊಡ್ಡ ದೊಡ್ಡ ಎಲೆ ಆದರೆ ಸ್ವಲ್ಪ ದಪ್ಪ ತಗೋಬೇಕು, ಎಲೆ ಚಿಕ್ಕ ಚಿಕ್ಕದಿದ್ರೆ ನೋಡಿ ಇಷ್ಟು ತಗೊಂಡ್ರೆ ಸಾಕು. ಇದನ್ನು ಸ್ವಲ್ಪ ಈ ಥರ ಇದು ಮಾಡ್ಕೊಂಡು ಒಳಗಡೆ ನೀಟಾಗಿ ಫಿಲ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಬೆರಳಲ್ಲಿ ಒಳಗಡೆನೂ ಅದು ನೀಟಾಗಿ ಕವರ್ ಆಗಿರಬೇಕು ಕೋಟಿಂಗ್ ಥರ. ನೋಡಿ, ಈ ಥರ ಬೆರಳಲ್ಲಿ ಕೆಳಗೆ ಅಂದರೆ ಫುಲ್ ಕೆಳಗೆ ಹೋಗೋವರೆಗೂ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಕೆಳಗೇನಾರ ಲಾಕ್ ಆಗಿಲ್ಲ ಅಂದರೆ ನಿಮಗೆ ಸ್ವಲ್ಪ ಹಿಟ್ಟನ್ನು ಹಾಕೊಂಡು ಕೈಯಲ್ಲಿ ಪ್ರೆಸ್ ಮಾಡಿ, ಆವಾಗ ನೀಟಾಗಿ ಕವರ್ ಆಗುತ್ತೆ. ಈಗ ನಾವು ಸ್ಟಫಿಂಗ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ ಮಧ್ಯಕ್ಕೆ. ನೋಡಿ, ಈ ಥರ ಮಧ್ಯಕ್ಕೆ ಸ್ಟಫಿಂಗ್ನ ಸೇರಿಸೋಣ. ಇದನ್ನು ಅಷ್ಟೇ ಬೆರಳಿಂದ ಸ್ವಲ್ಪ ತಳ್ಳಿದ್ರೆ ಒಳಗಡೆ ಎಲ್ಲ ನೀಟಾಗಿ ಸ್ಟಫಿಂಗು ಹೋಗುತ್ತೆ. ಈ ಥರ ನೀಟಾಗಿ ಬೆರಳಲ್ಲಿ ಇದು ಮಾಡಿ ಮೇಲ್ಗಡೆ ಅದನ್ನು ಫುಲ್ಲು ಕವರ್ ಮಾಡಬೇಕು. ನೋಡಿ, ಎಷ್ಟು ಸ್ಟಫಿಂಗ್ ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಮೇಲ್ಗಡೆ ಈ ಥರ ಎಲ್ಲ ಕ್ಲೋಸ್ ಮಾಡಿ ಅಕ್ಕಿ ಹಿಟ್ಟಿಂದ. ನೋಡಿ, ಈ ಥರ ನೀಟಾಗಿ ಸುತ್ತ ಕವರ್ ಮಾಡ್ಕೋಬೇಕು. ನೋಡಿ, ಇಷ್ಟು ಮಾಡಿಕೊಂಡ್ರೆ ನೀಟಾಗಿ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಈ ಥರ ಡಿಫ್ರೆಂಟಾಗಿ ಏನಾರ ಮಕ್ಳಿಗೆ ಮಾಡಿಕೊಟ್ಟಾಗ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಮತ್ತೆ ಇನ್ನೊಂದು ತೋರಿಸ್ತಾ ಇದ್ದೀನಿ ನಾನು. ನೋಡಿ, ನೀಟಾಗೆ ಬೆರಳಿಂದ ನೀಟಾಗೆ ಒಳಗಡೆ ಎಲ್ಲ ಹಾಕೋಬೇಕು ಅಕ್ಕಿ ಹಿಟ್ಟನ್ನ. ನೋಡಿ, ಒಳಗೆಲ್ಲ ಎಲ್ಲೂ ಎಲೆ ಕಾಣಿಸ್ಬಾರ್ದು. ಮತ್ತು ತುಂಬ ದಪ್ಪದಾಗೂ ಹಾಕೋಬೇಡಿ, ತಿನ್ನುವಾಗ ಬರೀ ಅಕ್ಕಿ ಹಿಟ್ಟು ಥರನೇ ಸಿಗುತ್ತೆ. ಸ್ವಲ್ಪ ತೆಳ್ಳಗೂ ಇರಬೇಕು. ನೀವು ಇದನ್ನು ಮೈದಾ ಹಿಟ್ಟಿಂದನೂ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟು ಯೂಸ್ ಮಾಡಿ ಮಾಡಿದ್ದೀನಿ. ಮೈದಾ ಹಿಟ್ಟಿಂದ ಆದರೆ ನಿಮಗೆ ಇನ್ನು ಮೇಲ್ಗಡೆ ಕೋಟಿಂಗು ಫುಲ್ಲು ತೆಳ್ಳಗೆ ಬರುತ್ತೆ. ಇದು ಅಕ್ಕಿ ಹಿಟ್ಟಿಂದು ಸ್ವಲ್ಪ ದಪ್ಪ ಅನಿಸುತ್ತೆ ಕೋಟಿಂಗ್ ಮೇಲಿಂದೆಲ್ಲ.
ಅಂದರೆ ಅದಕ್ಕೂ ಬೆಲ್ಲ ಹಾಕಿರೋದ್ರಿಂದ ಸ್ವೀಟ್ ಇರುತ್ತಲ್ವ, ತಿನ್ನುವಾಗ ಚೆನ್ನಾಗಿರುತ್ತೆ. ಸ್ವಲ್ಪ ಸಿಹಿ ಜಾಸ್ತಿನೇ ಹಾಕ್ಕೊಂಡು ಮಾಡ್ಕೋಬೇಕು. ನೋಡಿ, ಎಲ್ಲ ಕೋನ್ ಶೇ ಎಲ್ಲನೂ ಅದೇ ರೀತಿ ಕೋನ್ ಶೇಪಾಗಿ ನೀಟಾಗಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಇಡ್ಲಿ ಪಾತ್ರೆಗೆ ಕೆಳಗಡೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಹುಣಸೆಹಣ್ಣನ್ನ ಹಾಕಿದ್ದೀನಿ, ಯಾಕಂದರೆ ಪಾತ್ರೆ ಕರ್ರಗಾಗಲ್ಲ ಹುಣಸೆಹಣ್ಣನ್ನ ಸೇರಿಸಿದ್ರೆ. ಈಗ ನಾನು ಇಡ್ಲಿ ಪ್ಲೇಟನ್ನ ಇಟ್ಟು ಅದ್ರ ಮೇಲೆ ಒಂದೊಂದನ್ನೇ ನಾನು ರೆಡಿ ಮಾಡ್ಕೊಂಡಿರೋ ಅಂಥ ಹಲಸಿನಕಾಯಿ ಕಡುಬುನ ಇಡ್ತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ನೀವು ಎಷ್ಟು ಮಾಡ್ಕೊತೀರಾ ಅಷ್ಟನ್ನು ನೀಟಾಗಿ ಇಟ್ಕೋಬೋದು. ನೀವು ಇನ್ನೂ ಜಾಸ್ತಿ ಮಾಡಿದರೆ ಮೇಲ್ಗಡೆ ಇನ್ನೊಂದು ಪ್ಲೇಟ್ ಇಟ್ಬಿಟ್ಟು ಕೂಡ ಅದರಲ್ಲೂ ಇಟ್ಕೋಬೋದು. ನೋಡಿ, ಈ ಥರ ನೀಟಾಗಿ ಎಲ್ಲ ಸುತ್ತ ಇಟ್ಬಿಟ್ಟು ಸೇಮ್ ನಾವು ಇಡ್ಲಿ ಬೇಯಿಸ್ತೀವಲ್ಲ ಆ ಥರ ಕಾಲು ಗಂಟೆ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇದೇನು ತುಂಬ ಹೊತ್ತು ಬೇಯಬೇಕು ಅಂತ ಏನಿಲ್ಲ, ಇಡ್ಲಿ ಥರ ಕಾಲು ಗಂಟೆ ಫಿಫ್ಟೀನ್ ಮಿನಿಟ್ ಬೆಂದರೆ ಸಾಕು. ಈ ಥರ ಎಲ್ಲ ಇಟ್ಕೊಂಡಾದಮೇಲೆ ಇಡ್ಲಿ ಪಾತ್ರೆದು ಮುಚ್ಚಳನ ಕ್ಲೋಸ್ ಮಾಡೋಣ. ಮುಚ್ಚಳನ ಮುಚ್ಚಿ ಹದಿನೈದು ನಿಮಿಷ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೋದು. ಇದಕ್ಕೇನು ಲೋ ಫ್ಲೇಮ್ ಇಡಬೇಕು ಅಂತ ಏನಿಲ್ಲ. ನೋಡಿ, ಫಿಫ್ಟೀನ್ ಮಿನಿಟ್ ಆಗಿದೆ. ನೋಡಿ, ಚೆನ್ನಾಗಿ ಬೆಂದಿದೆ, ಕಲರು ಕೂಡ ಚೇಂಜ್ ಆಗಿದೆ. ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ ಅನ್ಸುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ. ಇದನ್ನೆಲ್ಲ ಒಂದು ಪ್ಲೇಟಿಗೆ ತೆಕ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಏನೋ ಒಂಥರ ಡಿಫ್ರೆಂಟಾಗಿ ಮಾಡಿದಾಗ ನಮಗೂ ಖುಷಿ ಆಗುತ್ತೆ, ಮಕ್ಳಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನೀವು ಒಂದ್ಸಲ ಮಿಸ್ ಮಾಡದೆ ಮನೇಲಿ ಹಲಸಿನ ಹಣ್ಣು ಸೀಸನ್ ಮುಗಿಯೋದ್ರೊಳಗೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮತ್ತೆ ಒಂದು ಹೊಸ ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಹೊಡೆಯೋದನ್ನ ಮರಿಬೇಡಿ.